ಹೇಳ್ತಿರೋದು ಇಷ್ಟೇ. ಫಸ್ಟ್ ಆಫ್ ಆಲ್ ಈ ಪಾಂಪ್ಲೆಟ್ಗೆ ನಾನು ನಿಮಗೆ ಹೇಳಿದ್ದೆ, ಇಲ್ಲಿ ಯಾರೇ ಆಯ್ಕೆ ಆದ್ರೂ ಕೂಡ ನೀವು ಆ ಅಭ್ಯರ್ಥಿಗೆ ನಿಮ್ಮ ಸಮಸ್ಯೆಗಳನ್ನು ಕೊಡಿ ಅಂತ. ಆ ರೀತಿ ಈಗ ನಾನು ನನ್ನ ನೀವು ಆಯ್ಕೆ ಮಾಡಿದಿರ, ಅದು ಜವಾಬ್ದಾರಿಯಿಂದ ಓಟ್ ಹಾಕಿ ಆಯ್ಕೆ ಮಾಡಿದಿರ. ಹಾಗಾಗಿ ನೀವು ಜವಾಬ್ದಾರಿ ತಗೊಂಡ್ರೆ ಮಾತ್ರ ನಾನು ಜವಾಬ್ದಾರಿ ತಗೊಳಕ್ ಸಾಧ್ಯ ಆಗುತ್ತೆ ಕೆಲಸ ಮಾಡಕ್ಕೆ.
ಹೌದೌದು. ಹ್ಞೂ, ಮತ್ತೆ ನಾವು ಹೇಳಿದ್ರೆ ನಾವು ಕೇಳಿದ್ರೆ
ನೀವು ನನಗೆ ಗೌರವಧನ ಅಂತ ಕೊಡ್ತೀರಾ, ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಏನೋ ಬರ್ತಾ ಇದೆ. ನಾನು ಗೌರವಧನನು ಸೇರಿಸಿ ಹೇಳ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಲಂಚ ತಗೊಳೋದ್ ಬೇಡ, ಹಂಗೆ ಕೆಲಸ ಮಾಡ್ಕೊಡ್ಬೇಕು ಅನ್ನೋ ಲೆಕ್ಕಕ್ಕೆ. ಈಗ ನೋಡ್ರಿ, ಇಲ್ಲಿ ನಿಮ್ ಸಮಸ್ಯೆಗಳು ಪಟ್ಟಿ ಮಾಡ್ತಾ ಬಂದಿರೋದು ಯಾಕೆಂದ್ರೆ, ಈಗ ಕೆಲವರು ಇಂತಿಂತ ಮನೆ ಬೇಕು ಅಥವಾ ಬಾಕ್ಸ್ ಚರಂಡಿಗಳಲ್ಲಿ ನೀರ್ ಕಟ್ಕೊಂತ ಇದೆ, ಸ್ಲ್ಯಾಬ್ ಹೈಟ್ ಮಾಡ್ಬೇಕು, ಈ ತರ ಹೇಳ್ತಾರೆ. ಹಂಗೆ ನಿಮ್ದು ವಾಟ್ಸ್ಆಪ್ ನಂಬರ್ ತಗೊಂತ ಇದೀವಿ. ಏನಾದ್ರು ಸಮಸ್ಯೆ ಇದ್ರೆ ಒಂದ್ ಕಡೆ ಡಾಟಾ ಸಂಗ್ರಹ ಮಾಡ್ತಾ ಇದೀವಿ ನಿಮ್ ಸಮಸ್ಯೆಗಳು. ಇದನ್ನಷ್ಟು ಗ್ರಾಮ ಪಂಚಾಯತಿ ರೆಸೊಲ್ಯೂಷನ್ ಮಾಡಿಸ್ತೀವಿ. ಅಂದ್ರೆ ಒಂದು ಏನು ಗ್ರಾಮ ಸಭೆ ನಡೆದಾಗ ಇಷ್ಟು ಬೇಡಿಕೆಗಳನ್ನು ಕೂಡ ರೆಸೊಲ್ಯೂಷನ್ ಮಾಡಿಸಿಟ್ಟಾಗ ಇದರಲ್ಲಿ ಯಾವ್ದು ತುರ್ತಿದೆಯೋ ಅದು ನೀವೇ ಆಯ್ಕೆ ಮಾಡ್ರಿ. ಪೋಲಿಂಗ್ ಮಾಡೋ ರೀತಿನೋ ವಾಟ್ಸಪ್ ಅಲ್ಲಿ ನಿಮ್ ಹುಡುಗರು ಗೊತ್ತಿರೋ ಇರ್ತಾರೆ ವಾಟ್ಸಪ್ ಯೂಸ್ ಮಾಡೋರು, ಇಲ್ಲ ನೀವೇ ಬಂದು ಇದು ಬಹಳ ತೀರಾ ಮುಖ್ಯ ಆಯ್ತಪ್ಪ ಈ ಕೆಲಸ ಬೇಕು ಅಂತ ನೀವು ಕೇಳಿದ್ರೆ ಆ ಕೆಲಸನ ಫಸ್ಟ್ ಮಾಡ್ತೀವಿ. ಈಗ ಉದಾಹರಣೆ ಇಲ್ಲಿ ಇವರು ಬಿ ಪಿ ಎಲ್ ಕಾರ್ಡ್ ಇಲ್ಲ, ಬಿ ಪಿ ಎಲ್ ಕಾರ್ಡ್ಗಳು ಇಲ್ಲಿ ಇಷ್ಟು ಜನಕ್ಕಿಲ್ಲ ಅನ್ನೋದು ಮೇಲಾಗಿ ಕೂಲಿ ಮಾಡ್ತಿರೋರಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ. ಆ ಬಿ ಪಿ ಎಲ್ ಕಾರ್ಡ್ ಇಂದ ಗ್ರಾಮ ಪಂಚಾಯತಿ ಏನು ಲೆಟರ್ ಇದೆಯೋ ಆ ಲೆಟರ್ ಮುಖಾಂತರ ತಗೊಂಡು ಕೊಟ್ರೆ ಆಗುತ್ತೆ ಬೇಗನ, ನೀವೆಲ್ಲ ಓಡಾಡೋ ಅವಶ್ಯಕತೆ ಏನಿಲ್ಲ.
ಹ್ಞೂ ಕಣ, ಓಡಾಡಿದ್ರು ಆಗಿಲ್ಲ, ಆಗಲ್ಲ.
ಇನ್ನೊಂದು ಹಂಪು ಬೇಕು ಅಂತ ಯಾರು ಹೇಳಿದ್ದಾರೆ, ಅಲ್ಲಿ ಮೇನ್ ರೋಡಿಗೆ ಹಂಪ್ಗಳು ಬೇಕು ಸಬ್ ರೋಡ್ಗಳಿಗೆಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಇನ್ ಕೆಲವರು ಚರಂಡಿದೆ ಹೇಳಿದ್ದಾರೆ, ಜಾಸ್ತಿ ಚರಂಡಿದೆ ಹೇಳಿದ್ದಾರೆ. ಎರಡು ತಿಂಗಳಿಗೆ ಒಂದ್ಸತಿ ಚರಂಡಿ ಕ್ಲೀನ್ ಮಾಡೋದಲ್ಲ, ನಿಮ್ ಚರಂಡಿ ಪ್ರಾಬ್ಲಮ್ ಇದ್ದಾಗೆಲ್ಲ ಕ್ಲೀನ್ ಮಾಡೋಣ. ಮತ್ತೆ ಆ ಚರಂಡಿ ಕ್ಲೀನ್ ಮಾಡೋದ್ರ ಜೊತೆಗೆ ಚರಂಡಿ ಕ್ಲೀನಾಗೇ ಇರಂಗೆ ಸುಮ್ಮನೆ ತಿಂಗಳ ತಿಂಗಳ ದುಡ್ಡು ಹೋಗ್ದಂಗೆ ಏನ್ ಮಾಡ್ಬೋದು ನಿಮ್ ಸಜೆಷನ್ ಕೊಡ್ರಿ. ಇದು ಹಿಂಗಾದ್ರೆ ದುಡ್ಡು ಕಮ್ಮಿ ಆಗುತ್ತಪ್ಪ, ಹಂಗಾದ್ರೆ ಕಮ್ಮಿ ಆಗುತ್ತಪ್ಪ. ಆಮೇಲೆ ಮನೆಗಳು, ಇವತ್ತು ಕೇಂದ್ರ ಸರ್ಕಾರದಿಂದ ಮನೆಗಳಿಗೂ ಕೂಡ ಕೇಳ್ತಾರೆ, ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಒಂದು ಗಣತಿ ಮಾಡ್ಕೊಂತ ಇದಾರೆ. ಆ ಗಣತಿಯಲ್ಲಿ ನಿಮ್ಮ ಮನೆಗಳು ಸೇರಿಸಿಲ್ಲ ಅಂತೀರ, ಹದಿನೈದು ತಾರೀಕಿನ ಲಾಸ್ಟ್ ಡೇಟ್ ಅಂದ್ರು, ಬಟ್ ಕೇಳ್ತೀವಿ ಆಫೀಸಲ್ಲಿ, ಅದು ಕೇಳಿ ಅದನ್ನು ಕೂಡ ಸೇರ್ಸಂತದಲ್ಲಿ. ನಿಮ್ ಬೇಡಿಕೆಗಳು ಏನೇ ಇದ್ರು ಇಡ್ರಿ, ಇವತ್ತಲ್ಲ ಅಂದ್ರೂ ಕೂಡ ನಾನು ಮೊನ್ನೆ ಬರ್ತಿರ್ತೀನಿ.
ಅದೇ ಅದೇ, ಹ್ಞೂ ಕಣ.
ಬಟ್ ಇವತ್ತು ಬಂದಿರೋ ಕಾರಣ ಏನು ಅಂದ್ರೆ, ನಾನು ಅವತ್ತು ಹೇಳೋ ಇದ್ದೆ, ಆ ಕೆಲಸ ನೀವು ಜವಾಬ್ದಾರಿಯಿಂದ ಮಾಡಿದಿರಾ, ನಾನು ಇವತ್ತು ನಿಮ್ ತಗೊಂಡಿದ್ದೀನಿ, ನಿಮ್ ನಂಬರ್ ಇದ್ರೆ ಕೊಡ್ರಿ. ಆಮೇಲೆ ಇಲ್ಲಿ ಇವರು ಮೇನ್ ಬೇರೆ ಜನಗಳಿಗೆ ಏನ್ ಹೇಳ್ತಿರೋದು ಅಂದ್ರೆ, ನಾನು ನಿಮ್ಮ ಮನೆ ಹತ್ರನೇ ಬರ್ತೀನಿ, ಬಂದಂತ ಸಂದರ್ಭದಲ್ಲಿ ನಿಮ್ ಕಷ್ಟಗಳು ಅಂತಲೋ ಅಥವಾ ಏನ್ ತೊಂದರೆಗಳಿದಾವೋ ಅದನ್ನ ಹೇಳ್ರಿ. ಇದು ಅಷ್ಟು ಒಂದೇ ದಿನ ಮಾಡ್ಬಿಡ್ತೀನಿ, ನನಗೆ ಇನ್ನ ಟೈಮ್ ಆರು ತಿಂಗಳಿದೆ, ಆರು ತಿಂಗಳಲ್ಲಿ ನಾನು ಮಾಡ ಮಾಡ್ತೀನಿ ಅಂತ ನಾನು ಮಾಡ್ತೀನಿ ಅನ್ನೋದಕ್ಕಿಂತ ನೀವು ಮಾಡಿಸ್ಕೊಳ್ರಿ ಅಂತ ಹೇಳ್ತಿದ್ದೀನಿ.
ಏ ಬೇಡ, ಹಾಂ, ಹೇಳಕ್ಕಾಗಲ್ಲ ಅಂತ ಹೇಳಕ್ಕಾಗಲ್ಲ. ಅದ ಅದೇ ಫಸ್ಟು ಹಸ್ರು ಕಾರ್ಡಪ್ಪ, ಫಸ್ಟು ಹಸ್ರು ಕಾರ್ಡ್ ಮಾಡಿಕೊಡು, ಆಮೇಲೆ ನೆಕ್ಸ್ಟು.
ಯಾವ್ದು ಇಂಪಾರ್ಟೆಂಟ್ ಇದೆಯೋ ಆ ಇಂಪಾರ್ಟೆಂಟ್ ಕೆಲಸ ಮಾಡ್ತಾವೋಣ. ಆಮೇಲೆ ಎಷ್ಟು ದುಡ್ಡಿದೆಯೋ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ, ಎಷ್ಟು ಅಕೌಂಟ್ ಅಲ್ಲಿ ಯಾವ ಯಾವ ದುಡ್ಡಿದೆಯೋ, ವರ್ಗ ಒಂದರಲ್ಲಿ ಎಷ್ಟಿದೆ, ಶಾಸನಬದ್ಧ ಅನುದಾನ ಏನಿದೆ, ಬೇರೆ ಬೇರೆ ಅನುದಾನಗಳೇನಿದೆ, ನೀವು ಎಷ್ಟು ತೆರಿಗೆ ಕಟ್ತಾ ಇದ್ದೀರಾ, ನೀವು ಯಾಕೆ ತೆರಿಗೆ ಕಟ್ತಾ ಇಲ್ಲ, ಕಟ್ಲಿಲ್ದ ಕಾರಣಗಳೇನು, ಏ ಆಗಿಲ್ಲಪ್ಪ ಚರಂಡಿ ಕ್ಲೀನು ಕಟ್ಟಿಲ್ಲ ಅಂತೀರಾ ಅಷ್ಟೇ ತಾನೇ. ಇದಾದ್ಮೇಲೆ ನೀವು ಕಟ್ಟಕ್ ರೆಡಿ ಇರ್ತಾನೆ, ಹೌದಲ್ವಾ? ಇದೆಲ್ಲದನ್ನು ಕೂಡ ಸೇರಿಸ್ಕೊಂಡು ಏನ್ ಅಭಿವೃದ್ಧಿ ಆಗ್ಬೋದು. ಚೆನ್ನಾಗಿದ್ರೆ ನಿಮ್ಮ ಮನೆ ಸುತ್ತಲೂ ಚೆನ್ನಾಗಿದ್ರೆ ನಿಮಗೂ ಅನುಕೂಲ ಅಲ್ವಾ, ನಮ್ಮೂರ್ ಚೆನ್ನಾಗಿದ್ರೆ ಎಲ್ಲದೂ ಅನುಕೂಲ ಅಲ್ವಾ? ಈ ತರ ನೀವೇ ರಾಜರಿಲ್ಲಿ, ನೀವೇ ಪ್ರಭುಗಳು, ನಾವು ಕಾರ್ಮಿಕರಾಗಿ ಅದಕ್ಕೆ ಡ್ರೆಸ್ ಸಮೇತ ಬಂದಿರೋದು. ನೀವು ಪ್ರಭು ಆಗ್ಲಿ ಅಂತ ಕಾರಣಕ್ಕೆ ನಿಮಗೀಗ ನಾನು ಕೆಲಸದ ಅಂತ ಗೊತ್ತಾತಾ?
ಹಾಂ,
ಈಗ ನಾನು ನಿಮಗೆ ಕೈ ಮುಗಿತೀನ ಹೊರತು ನೀವು ನನಗೆ ಕೈ ಮುಗಿಯೋ ಅವಶ್ಯಕತೆಗಳಿಲ್ಲ.
ಕೆಲಸ ಹೇಳ್ರಿ. ವಾಟ್ಸಪ್ ಅಲ್ಲಿ ಯಾವ್ದಾರು ಒಂದು ಮೆಸೇಜ್ ಹಾಕಂಗಿದ್ರೆ ಇಂಥದ್ದು ಬಲ್ಬ್ ಐತಿ, ಇಂಥದ್ದು ಏನೋ ಐತಿ, ನೀವು ಜವಾಬ್ದಾರಿ ತಗೊಂಡು ಹಾಕಿದ್ರೆ ಅದನ್ನ ರೆಡಿ ಮಾಡೋದಕ್ಕೆ ಮುಂದಾಗ್ತೀವಿ. ಓಕೆನಾ? ಇದು ನಮ್ಮೂರಲ್ಲಿ ಈಗ ನಾವೆಲ್ಲರ ಹತ್ರನೂ ಹೋಗ್ತೀವಿ, ಅದು ಎಲ್ಲರಿಗೂ ವಿಷಯ ಗೊತ್ತಾಗ್ಲಿ. ನಿಮ್ ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಹಾಕೊಳ್ರಿ. ಯಾರು ತಿಳಿಸಂಗಿದ್ರೆ ವಾಟ್ಸಪ್ ನಂಬರ್ಗಳನ್ನ ನನಗೆ ಹೇಳ್ರಿ. ನನ್ನ number nine double four eight four six double one zero four. ಈ ನಂಬರಿಗೆ ಫೋನ್ ಮಾಡಿ ಕೂಡ ನಿಮ್ಮ ನಂಬರ್ ಹೇಳ್ಬೋದು, ಅದಕ್ಕೆ ಆ್ಯಡ್ ಮಾಡ್ತೀವಿ. ನಿಮಗೆ ಗೊತ್ತಿರೋರು ಕೂಡ ನೀವೆಲ್ಲರೂ ಕೂಡ ಅಡ್ಮಿನ್ ಕೊಟ್ಟಿರ್ತೀವಿ, ಆ್ಯಡ್ ಮಾಡ್ಕೊಳ್ರಿ. ಹಾಂ, ಹಳೇದೇ ತಾನೆ, ಹಳೆ ನಂಬರ್. ಸರಿ ನೆನಪಾ ಅವನು? ಸರಿ ಹೋಗೋಣ, ಆಯ್ತು.